ವಿಷಯ ತೃತೀಯ ಭಾಷಾ ಹಿಂದಿ ಅಂಕ ಪಂದ್ರಹ, ಇದು ಹದಿನೈದು ಅಂಕಗಳ ಪರೀಕ್ಷೆ. ಸೊ ಇದ್ರದ್ದು ಪಿ ಡಿ ಎಫ್ ಬೇಕಾದರೆ ತಾವು ಎಸ್ ಮೆಸೇಜ್ ಮಾಡಬಹುದು. ಸಾಮಾನ್ಯ ನಿರ್ದೇಶದಲ್ಲಿರ್ತಕ್ಕಂಥದ್ದು ಸಭಿ ಪ್ರಶ್ನೆ ಅನಿವಾರ್ಯ ಹೇ, ಇಲ್ಲಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳು ಕಡ್ಡಾಯ ಅಂತಾನೆ ಇದ್ದಾವೆ. ನೆಕ್ಸ್ಟ್ ಎರಡನೇದು ಸಭಿ ಪ್ರಶ್ನೋं के लिए ಸಮಾನ ಅಂಕ ನಿರ್ಧಾರಿತ ಹೇ. ಇಲ್ಲಿ ಹದಿನೈದು ಪ್ರಶ್ನೆಗಳಿದಾವೆ ಅಂದ್ರೆ ಹದಿನೈದು ಅಂಕಗಳಿದಾವೆ. ಎಲ್ಲ ಕ್ವಶನ್ಸ್ಗೂ ಈಕ್ವಲ್ ಮಾರ್ಕ್ಸನ್ನೇ ಕೊಟ್ಟಿದ್ದಾರೆ. ಮೊದಲ ಪ್ರಶ್ನೆ, ಲೇಖಕ್ ಪ್ರೇಮ್ಚಂದ್ ಜಿ ಕೋ ದುಕಾನ್ ಮೇ ಕ್ಯಾ ನಜರ್ ಆಯಾ ಅಂತಕ್ಕಂಥದ್ದು ಮೊದಲ ಪ್ರಶ್ನೆ ಇತ್ತು. ಸೊ the answer ನೋಡೋದಾದ್ರೆ ಲೇಖಕ್ ಪ್ರೇಮ್ಚಂದ್ ಜಿ ಕೋ ದುಕಾನ್ ಮೇ ರಂಗದಾರ್ ಗುಲಾಬಿ ಸೇಬ್ ನಜರ್ ಆಯೆ ಅಂತಕ್ಕಂಥದ್ದು ಬರೆದ್ರೆ ಸೊ ಸರಿ ಉತ್ತರ ಇದ್ರೆ ಏನು ಮಾಡ್ತಾರೆ, ಇಲ್ಲಿ ಒಂದು ಅಂಕಗಳನ್ನು ನಿಮಗೆ ಇವ್ಯಾಲ್ಯೂಯೇಟರ್ಗಳು ಕೊಡ್ತಾರೆ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎರಡು, ಗಾಜರ್ ಕೋ ಖಾನೆ ಕಿ ಮೇಜ್ ಪರ್ ಸ್ಥಾನ್ ಕ್ಯೂ ಮಿಲ್ನೆ ಲಗಾ ಹೇ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಸೊ the answer ನೋಡೋದಾದ್ರೆ ಗಾಜರ್ ಮೇ ಬಹುತ್ ಸೇ ವಿಟಾಮಿನ್ ಹೇ. ಸೊ ಗಾಜರಲ್ಲಿ ತುಂಬಾನೇ ವಿಟಾಮಿನ್ಗಳಿದ್ದಾವೆ. ಸೊ ಆ ಕಾರಣಕ್ಕಾಗಿ ಗಾಜರ್ ಕೋ ಖಾನೆ ಕಿ ಮೇಜ್ ಪರ್ ಸ್ಥಾನ್ ಮಿಲಾ ಹೇ ಅಂತಕ್ಕದ್ದನ್ನ ರೈಟ್ ಆನ್ಸರ್ ಅಲ್ಲಿ ನೀವು ಬರಿಬೇಕಿತ್ತು. ಪ್ರಶ್ನೆ ಮೂರು, ಪ್ರೇಮ್ಚಂದ್ ಜಿ ಕಾ ಜಿ ಕ್ಯೂ ಲಲ್ಚಾಯ ಅಂತಕ್ಕಂಥದ್ದಿದೆ. ಈ ಕ್ವಶನ್ ಬಹಳ ಸರಿ ರಿಪೀಟ್ ಮಾಡಿದ್ದಾರೆ, ಇಂಪಾರ್ಟೆಂಟು ಅದ. ಆನ್ಸರ್ ನೋಡೋದಾದ್ರೆ ದುಕಾನ್ ಮೇ ಸಜೆ ರಂಗದಾರ್ ಗುಲಾಬಿ ಸೇಬ್ ದೇಕರ್ ಪ್ರೇಮ್ಚಂದ್ ಜಿ ಕಾ ಜಿ ಲಲ್ಚಾಯ ಅಂತಕ್ಕಂಥದ್ದು ಇತ್ತು. ಸೊ ಒಂದು ಅಂಗಡಿಯಲ್ಲಿ ತುಂಬಾ ಒಳ್ಳೆಯದಾಗಿರ್ತಕ್ಕಂಥ ಗುಲಾಬಿ ಬಣ್ಣದ ಎಸ್ ನೋಡಿದ ಮೇಲೆ ಸೇಬು ಹಣ್ಣುಗಳನ್ನು ಲೇಖಕರಿಗೆ ತಿನ್ನಲಿಕ್ಕೆ ಮನಸ್ಸಾಗ್ತದೆ ಅಂತಕ್ಕಂಥದ್ದು ಪ್ರಶ್ನೆಯ ಅರ್ಥ ಆಗ್ತದೆ. ಪ್ರಶ್ನೆ ನಾಲ್ಕು, ಟೊಮಾಟೊ ಕಿಸ್ಕಾ ಅವಶ್ಯಕ ಅಂಗ ಬನ್ ಗಯಾ ಹೇ ಅಂತಕ್ಕಂಥದ್ದಿದೆ. ಸೊ the answer ನೋಡೋದಾದ್ರೆ ಟೊಮಾಟೊ ಭೋಜನ್ ಕಾ ಅವಶ್ಯಕ ಅಂಗ ಬನ್ ಗಯಾ ಹೇ. ನಾವು ತಿಂತಕ್ಕಂಥ ಊಟದ ಪ್ರತಿಯೊಂದು ಆಹಾರ ತಿನಿಸುಗಳಲ್ಲಿ, ಆಹಾರಗಳಲ್ಲಿ ಇವತ್ತು ಟೊಮಾಟೊ ಅಂತಕ್ಕಂಥದ್ದು ಎಸ್ ಅವಿಭಾಜ್ಯ ಅಂಗವಾಗಿಯೇ ಆಗಿಬಿಟ್ಟಿದೆ. ಪ್ರಶ್ನೆ ಐದು, ಸ್ವಾದ್ ಮೇ ಸೇಬ್ ಕಿಸಸೆ ಬಡ್ಕರ್ ನಹಿ ಹೇ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಸೊ the answer ನೋಡೋದಾದ್ರೆ ಸ್ವಾದ್ ಮೇ ಸೇಬ್ ಆಮ್ ಸೆ ಬಡ್ಕರ್ ನಹಿ ಹೇ ಅಂತಕ್ಕಂಥದ್ದು ಇದೆ. ಪ್ರಶ್ನೆ ಆರು, ದುಕಾನ್ದಾರ್ನೆ ಲೇಖಕ್ ಸೆ ಕ್ಯಾ ಕಹಾ, ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಉತ್ತರ ನೋಡಿ, दुकानदार ने लेखक से कहा, बाबूजी बड़े मज़ेदार सेब आए हैं, खास कश्मीर के, आप ले जाए, खाकर तबीयत खुश हो जाएगी ಅಂತಕ್ಕಂಥದ್ದು ಎಸ್ ಪಾಯಿಂಟಲ್ಲಿ ಬರಿಬೇಕು. ಅಂದರೆ ಅಂಗಡಿಯವನು ಲೇಖಕರಿಗೆ ಹೇಳ್ತಾನೆ, ಸ್ವಾಮಿ ತುಂಬ ಸ್ವಾದಿಷ್ಟಕರವಾದ ಸೇಬು ಬಂದಿವೆ, ಅವೂ ಸಹ ಕಾಶ್ಮೀರಿಯಿಂದ. ಸೊ ಇದನ್ನು ತೆಗೆದುಕೊಂಡು ಹೋಗಿ, ಸೊ ಖಂಡಿತವಾಗಿ ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಅಂತಕ್ಕಂಥದ್ದು ಮಾತುಗಳನ್ನು ಅಂಗಡಿಯವನು ಲೇಖಕರಿಗೆ ಹೇಳ್ತಾನೆ. ಪ್ರಶ್ನೆ ಏಳು, Kashmiri seb ಪಾಠ ಸೆ ಆಪ್ಕೋ ಕ್ಯಾ ಸೀಖ್ ಮಿಲ್ತಿ ಹೇ. ಈ ಪಾಠದ ಆಶಯ ಸಂದೇಶ ಅಂತಕ್ಕಂಥದ್ದು ಕೂಡ ಪ್ರಶ್ನೆ ಬರ್ಬೋದು.
ಆನ್ಸರ್ ಇದೆ, ಖರೀದಾರಿ ಕರ್ತೆ ಸಮಯ ಸಾವಧಾನಿ ನಹಿ ಸಾವಧಾನಿ ಬರತನಿ ಚಾಹಿಯೆ, ಅನ್ಯಥಾ ಧೋಖಾ ಖಾನೆ ಕಿ ಸಂಭಾವನಾ ರಹತಿ ಹೈ. ವಸ್ತುಗಳನ್ನು ಕೊಂಡುಕೊಳ್ಳುವಾಗ ಎಚ್ಚರಿಕೆಯಿಂದ ನಾವುಗಳು ಇರಬೇಕು. ಸ್ವಲ್ಪ ಎಚ್ಚರ ತಪ್ಪಿದ್ರೂ ಸಹಿತ ನಾವೇನಾಗ್ತೀವಪ್ಪ ಅಂದ್ರೆ ಮೋಸ ವಂಚನೆಗೆ ಒಳಗಾಗ್ತೀವಿ ಅಂತಕ್ಕಂಥದ್ದು ಇತ್ತು. ಮುಂದಿನ ಪ್ರಶ್ನೆ ಎಂಟು, ಆಜ್ಕಲ್ ಶಿಕ್ಷಿತ ಸಮಾಜ ಮೇ ಕಿಸ್ಕೆ ಬಾರೆ ಮೇ ವಿಚಾರ ಕಿಯಾ ಜಾತಾ ಹೈ? ಇಂದಿನ ಪ್ರಸ್ತುತ ಶಿಕ್ಷಿತ ವರ್ಗದಲ್ಲಿ ಸೊ ಯಾವುದರ ಕುರಿತು ವಿಚಾರ ಮಾಡ್ತಕ್ಕಂಥದ್ದು ಕೆಲಸ ಆಗ್ತಾ ಇದೆ ಅಂತ ಕೇಳಿದ್ದಾರೆ. So the very easy answer, ಆಜ್ಕಲ್ ಶಿಕ್ಷಿತ ಸಮಾಜ ಮೇ ಪ್ರೋಟೀನ್ ಔರ್ ವಿಟಮಿನ್ ಕೆ ಬಾರೆ ಮೇ ವಿಚಾರ ಕರ್ನೆ ಕಿ ಪ್ರವೃತ್ತಿ ಹೋ ಗೈ ಹೇ. ಇವತ್ತೆಲ್ಲರೂ ಕೂಡ ಎಲ್ಲ ಆಹಾರಗಳನ್ನು ತಿನಿಸುಗಳನ್ನು ತಿನ್ನೋಕ್ಕಿಂತ ಮುಂಚೆ ಅವ್ರು ಒಂದೇ ಒಂದು ವಿಚಾರ ಮಾಡ್ತಾರೆ, ಎಸ್ ಆ ಆಹಾರ ಪದಾರ್ಥಗಳಲ್ಲಿ ನಮಗೆ ಎಷ್ಟು ಪ್ರೋಟೀನ್ ಸಿಗ್ತದೆ, ಎಷ್ಟು ವಿಟಮಿನ್ ಸಿಗ್ತದೆ. ಸೊ ಅದ್ರ ಮೇಲೆ ಅವ್ರು ಏನು ಮಾಡ್ತಾರೆ, ಆಹಾರದ ತಿನ್ನುವುದರ ಮೇಲೆ ತೀರ್ಮಾನವನ್ನು ಮಾಡ್ತಾರೆ. ಪ್ರಶ್ನೆ ಒಂಬತ್ತು, ದುಕಾನ್ದಾರ್ನೆ ಅಪ್ನೆ ನೌಕರ್ ಸೆ ಕ್ಯಾ ಕಹಾ? ಅಂಗಡಿಯವನು ತನ್ನ ನೌಕರನಿಗೆ ಏನು ಹೇಳಿದ? ಎಸ್, ದುಕಾನ್ದಾರ್ ಅಪ್ನೆ ನೌಕರ್ ಸೆ ಕಹಾ, ಸುನೋ ಆಜ್ ಸೇರ್ ಕಾಶ್ಮೀರಿ ಸೇಬ್ ನಿಕಾಲ ಚುನ್ ಕರ್ ಲಾನಾ. ಅವನೇನು ಹೇಳ್ತಾನಪ್ಪ ಅಂದ್ರೆ ಅಂಗಡಿಯವನು ತನ್ನ ಕೆಲಸದವನಿಗೆ, ಸೊ ಕೇಳು, ಅರ್ಧ ಕಿಲೋ ಸೊ ಕಾಶ್ಮೀರಿ ಸೇಬ್ ತೆಗೆದುಕೊಂಡು ಬಾ, ಆರಿಸಿ ತೆಗೆದುಕೊಂಡು ಬಾ ಅಂತಕ್ಕಂಥ ಮಾತನ್ನ ಸೊ ಅಂಗಡಿಯವನು ತನ್ನ ಎಸ್ ಕಾರ್ಮಿಕನಿಗೆ, ತನ್ನ ಕೆಲಸಗಾರನಿಗೆ ಹೇಳ್ತಾನೆ. ಹತ್ತನೇ ಪ್ರಶ್ನೆ, ಸೇಬ್ ಕಿ ಹಾಲತ್ ಕೆ ಬಾರೆ ಮೇ ಲಿಖಿಯೇ. ಒಟ್ಟಾರೆ ಸೇಬ್ನ ಹಾಲತ್ ಹೇಗಿತ್ತು? ಸೊ ನೋಡಿ, ಪಹಲಾ ಸೇಬ್ ಸಡಾ ಹುವಾ ಥಾ, ಏಕ್ ರೂಪये के आकार का छिलका गल गया था। दूसरा सेब आधा सड़ा हुआ था। तीसरा सेब सड़ा तो न था मगर एक तरफ दबकर बिल्कुल पिचक गया था। चौथा सेब बेदाग था मगर उसमें एक काला सुराग था, जैसा अक्सर बेरों में होता है ಅಂತಕ್ಕದ್ದನ್ನು ನೀವು ಬರಿಬೇಕಿತ್ತು. ಇನ್ನು ಹನ್ನೊಂದನೇ ಪ್ರಶ್ನೆಗೆ ಹೋಗೋಣ. ಗಾಜರ್ ಕೆ ಬಾರೆ ಮೇ ಪ್ರೇಮ್ಚಂದ್ ಜಿ ಕೆ ವಿಚಾರ್ ಕ್ಯಾ ಹೇ ಅಂತಕ್ಕಂಥದ್ದು ಇದೆ. ಈ ಕ್ವಶನ್ಸು ಎಕ್ಸಾಮ್ನಲ್ಲಿನೂ ಕೂಡ ನಿಮ್ಮ ಮ್ಯಾನ್ಯುವಲ್ನಲ್ಲಿ ಕೇಳಿದ್ದಾರೆ. ಸೊ ಏನಿದೆ ಅಂತಂದ್ರೆ, ಗಾಜರ್ ಮೇ ಬಹುತ್ ವಿಟಾಮಿನ್ ಹೇ, इसलिए इसे खाने की मेज पर स्थान मिला है। और गरीब लोग तो इस अमीर लोग तो इसका हलवा बनाकर खाते हैं, यह गरीबों की पेट भरने की चीज़ थी ಅಂತಕ್ಕಂಥದ್ದು ನಾಲ್ಕು ಪಾಯಿಂಟ್ಸ್ಗಳು ಬರ್ತಾವೆ. ನಾನಿಲ್ಲಿ ಎರಡೇ ಎರಡು ಪಾಯಿಂಟ್ಸ್ ಬರ್ದಿದ್ದೀನಿ. गाजर में बहुत विटामिन है, इसलिए इसे खाने की मेज़ पर स्थान मिला है। और गाजर तो गरीबों की पेट भरने की चीज़ थी और गाजर से अमीर लोग हलवा बनाकर खाते हैं ಅಂತಕ್ಕಂಥದ್ದನ್ನು ಕೂಡ ಬರಿಬಹುದು. ಮುಂದಿನ ಪ್ರಶ್ನೆ ಅನುರೂಪತೆಗಳಿದ್ದಾವೆ ನೋಡಿ. ಮಾತೃಭೂಮಿ ಅಂತಕ್ಕಂಥದ್ದು ಕವಿತಾ ಆದರೆ ಕಾಶ್ಮೀರಿ ಸೇಬ್ ಡ್ಯಾಶ್ ಅಂತ ಕೇಳಿದ್ದೀವಿ. ಸೊ ಕಾಶ್ಮೀರಿ ಸೇಬ್ ಅಂತಕ್ಕಂಥದ್ದು ಅದು ಕಹಾನಿ ಅಂತ ಆಗಬೇಕು. ಅದರಲ್ಲಿ ಇನ್ನೊಂದು ಪ್ರಶ್ನೆ ಬರ್ತದೆ, ಮಾತೃಭೂಮಿ ಭಗವತಿ ಚರಣ ವರ್ಮ ಬರೆದ್ರೆ ಕಾಶ್ಮೀರಿ ಸೇಬ್ ಯಾರು ಬರ್ದಾರೆ ಅಂತ ಕೇಳಿದ್ದಾರೆ. ಸೊ ಅದರ ಆನ್ಸರ್ ನೋಡೋದಾದ್ರೆ ಪ್ರೇಮ್ಚಂದ್ ಅಂತಕ್ಕಂಥದ್ದು ಇತ್ತು. ಹದಿಮೂರನೇ ಪ್ರಶ್ನೆ, ವಿಲೋಮ್ ಶಬ್ದ ಲಿಖಿಯೇ, ವಿರುದ್ಧಾರ್ಥಕ ಪದಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಮೊದಲನೇದು ಬೇ ಇಮಾನ್ ಅಂತ ಇದೆ. ಸೊ ಬೇ ಇಮಾನ್ದು ವಿರುದ್ಧಾರ್ಥಕ ಪದ ಏನಾಗ್ತದಪ್ಪ ಅಂದ್ರೆ ಇಮಾನ್ ಅಂತಕ್ಕಂಥದ್ದು ಆಗ್ತದೆ. ಇನ್ನು ಎರಡನೇದು ವಿಶ್ವಾಸ ಕೇಳಿದ್ದಾರೆ. ವಿಶ್ವಾಸದ ವಿರುದ್ಧಾರ್ಥಕ ಪದ ಏನಾಗ್ತದ? ಅವಿಶ್ವಾಸ ಅಂತಕ್ಕಂಥದ್ದು ಆಗ್ತದೆ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಹದಿನಾಲ್ಕು, ಅನ್ಯವಚನ ರೂಪ ಲಿಖಿಯೇ ಅಂತ ಕೇಳಿದ್ದಾರೆ. ಅನ್ಯವಚನ ರೂಪಗಳನ್ನು ಬರಿಬೇಕು. ಏನಿದೆ? ಚೀಜೆ ಇದೆ. ಸೊ ಚೀಜೆದು ಅನ್ಯವಚನ ರೂಪ ಏನಾಗ್ಪ? ಚೀಸ್ ಅಂತಕ್ಕಂಥದ್ದು ಸರಿಯಾದ ಉತ್ತರ. ನೆಕ್ಸ್ಟ್ ಅದೇ ತರಹ ರೇವಡಿ ಅಂತ ಕೇಳಿದ್ದಾರೆ. ಸೊ ರೇವಡಿದು ಅನ್ಯವಚನ ರೂಪ ಏನಾಗ್ತದ? ರೇವಡಿಯ ಅಂತಕ್ಕಂಥದ್ದು ಆಗ್ತದ. ಇದು ಕೂಡ ಇಂಪಾರ್ಟೆಂಟ್. ಇನ್ನು ಈ ಯೂನಿಟ್ ಟೆಸ್ಟ್ನ ಲಾಸ್ಟ್ ಕ್ವಶನ್ ಇತ್ತು, ಅದು ಕೂಡ ಅನುರೂಪದ ಮೇಲೆ ಇದೆ. ಕೇಲಾ ಪೀಲಾ ರಂಗ್ ಸೇಬ್ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಸೇಬ್ ಅಂತಕ್ಕಂಥದ್ದು ಗುಲಾಬಿ ರಂಗ್ ಅಂತಕ್ಕಂಥದ್ದು ಬರಿಬೇಕು. ಆ ಪ್ರಶ್ನೆ ನಾಗ್ಪುರ್ ಸಂತ್ರ ಕಾಶ್ಮೀರ್ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಕಾಶ್ಮೀರ್ ಅಂತಕ್ಕಂಥದ್ದು ಸೇಬ್ಗೆ ಪ್ರಸಿದ್ಧ ಆಗದ. ಇಷ್ಟಿತ್ತು Kashmiri seb ಪಾಠದ ಯೂನಿಟ್ ಟೆಸ್ಟ್ನ ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರ್ಸ್. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.